Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಮಾರ್ನಿಂಗ್ ಎದ್ದ ತಕ್ಷಣ ಪಕ್ಕದ ಮನೆಗೆ ಹೋಗಿ ಹಾಲು ಹಾಕಿಸ್ಕೊಂಡು ಬಂದೆ. ಸೊ ನಮ್ಮ ಮನೇಲಿ ಹಸುನ ಕೊಟ್ಬಿಟ್ಟಿದ್ದೀವಲ್ವ, ಹಾಗಾಗಿ ನಾವು ಪಕ್ಕದ ಮನೆಯಲ್ಲೇ ಹಾಲನ್ನು ಹಾಕಿಸ್ಕೊಳ್ತಾ ಇರೋದು. ಹಾಗಾಗಿ ಬರಬೇಕಾದ್ರೇ ನಮ್ಮ ಹತ್ರ ಮಲ್ಲಿಗೆ ಹೂ ಬಿಟ್ಟಿತ್ತು. ಮಾರ್ನಿಂಗ್ ಟೈಮ್ ಅಂತೂ ತುಂಬ ಚೆನ್ನಾಗಿ ಹರಳಿರುತ್ತೆ. ಸೊ ಅದ್ರದ್ದು ಹಾಲು ಹಾಕಿಸ್ಕೊಂಡು ಬರೋಕ್ಕೆ ಹೋಗ್ಬೇಕಾದ್ರೇ ಒಂಥರ ಘಮ ಘಮ ಅಂತಿರುತ್ತೆ. ಸೊ ಹಂಗಾಗಿ ಹೋದಾಗೆಲ್ಲ ಒಂದು 2ರಿಂದ 3 ಹೂವು ಸಿಗ್ತಾ ಇರುತ್ತೆ ಹರಳಿರೋದು. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಹಾಗೆ ಹಾಲು ಹಾಕಿಸ್ಕೊಂಡು ನಾನು ಹೋಗ್ತಾ ಇದ್ದೆ. ಸೊ ಮಲ್ಲಿಗೆ ಹೂವು ಇಲ್ಲ ಅಂದ್ರೆ ಒಂದು 2ರಿಂದ 3 ಇದೆ, ಜಾಸ್ತಿ ಏನು ಕ್ವಾಂಟಿಟಿಲಿ ಬಿಡಲ್ಲ, ಸ್ವಲ್ಪ ಸ್ವಲ್ಪ ಬಿಡುತ್ತೆ ಅಷ್ಟೇ. ಸೊ ಅದೆಲ್ಲ ಆದಮೇಲೆ ನಾನು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹಾಲು ಆ್ಯಂಡ್ ಹಾಲು ಬೇಕಾದವ್ರಿಗೆ ಹಾಲು, ಕಾಫಿ ಈ ಥರ ಮಾಡಿಕೊಟ್ಟೆ. ನಾನು ಹಾಲೇ ಕುಡಿತಾ ಇರೋದು ಇವಾಗ ಪ್ರೆಸೆಂಟು. ಹಾಗಾಗಿ ನಾನು ಕೂಡ ಹಾಲನ್ನು ಕುಡ್ದಾದ್ಮೇಲೆ ಮಾರ್ನಿಂಗ್ ತಿಂಡಿಗೆ ಟೊಮೊಟೊ ಗೊಜ್ಜನ್ನು ಮಾಡಿಕೊಂಡೆ. ಸೊ ಚಪಾತಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡೋಣ ಅಂತ ಪ್ಲ್ಯಾನಿಂಗ್ ಆಯಿತು. ಸೊ ಹಾಗಾಗಿ ಮಾಡಿಕೊಂಡೆ. ಇದಕ್ಕೆ ನಾನು ಯೂಸ್ ಮಾಡಿರೋದು ಈರುಳ್ಳಿ, ಟೊಮೊಟೊ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ನಾನು ಈ ಥರ ಟೊಮೊಟೊ ಗೊಜ್ಜು ಮಾಡಿಕೊಂಡೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಚಪಾತಿಗೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಚಪಾತಿ ನಾನು ಯಾವಾಗಲೂ ಹಿಂಗೆ ಒಂದೇ ಸಲ ಒತ್ತಿಟ್ಕೊಬಿಡ್ತೀನಿ. ಸೊ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಮನೆಯಲ್ಲೇ ಕ್ಲೀನ್ ಮಾಡಿಕೊಂಡು ವಾರನೂ ಕೂಡ ಮಾಡಿ ಮುಗಿಸ್ಕೊಂಡ್ವಿ. ಸೊ ಇವತ್ತು ಬೇಗನೆ ವಾರ ಆಯಿತು ಅಂತಲೇ ಹೇಳ್ಬೋದು. 1 o'clock ಅಷ್ಟರಲ್ಲೆಲ್ಲ ಫಿನಿಶಿಂಗ್ ಆಗಿತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡ ಅಂದರೆ ಬೇಗ ಬೇಗನೆ ಮುಗಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಊರಲ್ಲಿ ಯಾರೋ ಡೆತ್ ಆಗಿದ್ರಂತೆ. ಸೊ ಅದು ಕರ್ಕೊಂಡು ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿರಬೇಕು ಅಂತ ಹೇಳಿದ್ರು. ಹಾಗಾಗಿ ಬೇಗ ಬೇಗ ಪೂಜೆ ಮುಗಿಸ್ಕೊಂಡೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ಒಂದು 1 hour half an hour rest ಮಾಡಿಬಿಟ್ಟು ನೆಕ್ಸ್ಟು ಬೇರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನಿಂಗ್ ಆಯಿತು. ಹಾಗಾಗಿ ಸ್ವಲ್ಪ ಸಿಂಪಲಾಗಿ ರೆಡಿ ಆಗ್ತಾಯಿದೆ. ಸೊ ಈ ಥರ ನಾನು ಈ ಥರ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಜೆಲ್ ಲಿಪ್ಸ್ಟಿಕ್ಸ್ ಟೈಪು, ಅಂದರೆ ಲಿಪ್ ಕೇರ್ ಥರನೇ ಇರುತ್ತೆ, ಲಿಪ್ಸ್ಟಿಕ್ ಥರನೇ ಇರುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಒಂದು 15 ಡೇಸಿಂದ ಅಂತಲೇ ಹೇಳ್ಬೋದು. ಸೊ ನಾನು ಈ ಥರ ಸಿಂಪಲಾಗಿ ರೆಡಿ ಆದಮೇಲೆ ಕಾಯಿ ಸುಲ್ಸ್ಕೊಳ್ತಾ ಇದ್ದೆ. ಪಕ್ಕದ ಮನೆ ಅಂಕಲ್ ಬಂದಿದ್ದರು. ಸೊ ಕಾಯಿ ಸುಲ್ಸ್ಕೊತಿದ್ದೆ. ಅಮ್ಮಂಗೆ ಇನ್ನೂ ಒಂದು ವೀಕು ಬ್ಯಾಂಡೇಜ್ ಬಿಚ್ಚಂಗಿಲ್ಲ. ಸೊ ಒಂದು ವೀಕ್ ಆದಮೇಲೆ ಅಮ್ಮ ಪರ್ಫೆಕ್ಟ್ ಆಗ್ತಾರೆ. ಸೊ ಅಲ್ಲಿವರೆಗೂ ಸ್ವಲ್ಪ ಬೇಜಾರು. ಸೊ ಅಮ್ಮ ಕೂತಿದ್ರು. ಹಾಗಾಗಿ ಅಂಕಲ್ ಬಂದಿದ್ರಲ್ಲ, ಅವ್ರ ಕೈಯಲ್ಲೇ ದೇವಸ್ಥಾನಕ್ಕೆ ಹೋಗೋಕ್ಕೆ ಕಾಯಿನ ಸುಲ್ಸ್ಕೊಳ್ತಾ ಇದ್ದೆ.
ನಾನು, ಲೇಕು, ಚಿರು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನೀನು ಕಾಲು ಕೊಟ್ಕೊಂಡು ಓಡ್ಸೋದು ಕಲ್ತಿದ್ರೆ ಹೆಂಗೆ ಮಾಡ್ತಿದ್ದೆ? ಕಾಲು ಕಟ್ಕೊಂಡೆ ಓಡಿಸ್ತಾರಲ್ಲ, ಕಾಲೇ ಯಾವಾಗಲೂ ಕೆಳಕ್ಕೆ ಕೊಟ್ಕೊಂಡು.
ಹಾಲು
ಹಾಲು ತಿರುಗಿ ಕೂದ್ಲಂತೆ ಬಿಡೋ.
ಅದೇ.
ಏನು ಮುಸುಡಿ ಹಂಗೆ ಇರೋದು, ಎಂತ ಮಾಡ್ತೀಯಾ? ಸೊ ಇವಾಗ ಯಾವ ದೇವಸ್ಥಾನ ಓಪನ್ ಆಗಿರುತ್ತೆ ಆ ದೇವಸ್ಥಾನಕ್ಕೆ ಹೋಗೋದು. ಪರ್ಟಿಕ್ಯುಲರ್ಗಿ ಈ ದೇವಸ್ಥಾನನೇ ಅಂತ ಏನು ಹೋಗ್ತಾ ಇಲ್ಲ. ರೋಡ್ ನೆನ್ಸ್ಕೊಂಡು ಭಯ ಆಯ್ತೈತೆ ಲೇಕು. ಇದು ನಿಜಲ್ಲೂ ರೋಡೇನಾ? ಫ್ರೆಂಡ್ಸ್, ಎಷ್ಟು ಚಿಕ್ಕ ರೋಡ್. ಲೇಕು ಗಾಡಿ ಓಡಿಸ್ತಾ ಇದ್ದಾಳೆ. ಸೊ ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಸೊ ನಮ್ಮೂರಿಂದ ಮಂಡ್ಯ ಸಿಟಿಗೆ ಬಂದ್ವಿ. ಸೊ ಅಲ್ಲಿ ಊರಲ್ಲಿ ಎಲ್ಲೂ ಪೂಜೆ ಮಾಡ್ತಾ ಇರಲಿಲ್ಲ, ಹಾಗಾಗಿ ಮಂಡ್ಯಕ್ಕೆ ಬರೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮಂಡ್ಯಕ್ಕೆ ಬಂದ್ವಿ. ಯಾವಾಗಲೂ ನಾನು ಹೋಗ್ತಾ ಇರ್ತೀನಿ ಶನಿ ಮಹಾತ್ಮನ ದೇವಸ್ಥಾನ. ಸೊ ನನ್ನ ಲಾಸ್ಟ್ ವ್ಲಾಗ್ಗಳಲ್ಲೆಲ್ಲ ನೋಡಿರ್ತೀರ. ಸೊ ದೀಪಾವಳಿ ಹಬ್ಬದ ದಿನ ಕೂಡ ನಾನು ಅಲ್ಲೇ ಹೋಗಿದ್ದು, ಒಬ್ಬಳೇ ಆದರೂ ಅಷ್ಟೇ ಊರಿಗೆ ಹೋಗೋ ಟೈಮಲ್ಲಿ ಅಲ್ಲೇ ಹೋಗಿದ್ದು. ಆ್ಯಂಡ್ ಡ್ಯೂಟಿಗೆ ಬರಬೇಕಾದ್ರೂ ಇದೇ ರೋಡಲ್ಲಿ ಬಂತು ಅಂತಂದರೆ ದೇವಸ್ಥಾನನ ನಾನು ಮಿಸ್ ಮಾಡಲ್ಲ. ಸೊ ಅಲ್ಲಿಗೆ ಹೋಗಿದ್ದು ಬಂದ್ವಿ ಅಂತಲೇ ಹೇಳ್ಬೋದು. ಎಂಟ್ರೆನ್ಸ್ ಈ ಥರ ಇಟ್ಟಿದ್ರು. ನಾಳೆ ಊಟ ಇರೋದ್ರಿಂದ ತುಂಬ ಚೆನ್ನಾಗಿ ಬ್ಯಾನೆಲ್ಲ ಹಾಕಿದ್ರು. ಸೊ ಫೈನಲಿ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಸೊ ನಿಮಗೂ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ನೀವು ಕೂಡ ಬ್ಲೆಸ್ ಮಾಡಿ, ನನಗೂ ಒಳ್ಳೇದಾಗಲಿ ಅಂತ. ಸೊ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಹಿಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ಈ ಥರ ತುಂಬ ಅಂದರೆ ತುಂಬ ದೇವಸ್ಥಾನಗಳಿದೆ, ನಿಮ್ಗೆ ಗೊತ್ತು, ದೇವ್ರುಗಳಿದೆ. I mean last ವ್ಲಾಗ್ಗಳಲ್ಲೆಲ್ಲ ತೋರಿಸಿದ್ದೆ. ಸೊ ಆಂಜನೇಯ ಸ್ವಾಮಿ, ಶಿವಲಿಂಗ, ಪ್ರತಿಯೊಂದು ದೇವಸ್ಥಾನವೂ ಕೂಡ ಇದೆ. ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಬಿಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಶಿವಲಿಂಗೇಶ್ವರ, ಹಾಗೆ ಪಕ್ಕದ್ದು ಬಂದು ಚಾಮುಂಡೇಶ್ವರಿ. ಸೊ ಇಲ್ಲಿ ಒಂದು ದೇವಸ್ಥಾನ ಅಂತ ಬಂತು ಅಂತಂದರೆ ಇಲ್ಲಿ ಇಲ್ಲಾಂದ್ರೂ ಒಂದು 7ರಿಂದ 8 ದೇವ್ರ ದರ್ಶನಗಳನ್ನ ನಾವು ಮಾಡ್ಬೋದು, ಗಣಪತಿ ದೇವರು. ಬಟ್ ಇದ್ರ ನೇಮ್ ಗೊತ್ತಿರಲಿಲ್ಲ, ಯಾವ ದೇವರು ಅಂತ ಗೊತ್ತಿಲ್ಲ, ಅಲ್ಲಿ ಹಾಕಿರಲಿಲ್ಲ ನೇಮು, ಹಂಗಾಗಿ. ಸೊ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಇದೆ. ಇಲ್ಲಿ ನವಗ್ರಹ ಅಂತ ಹೇಳ್ತಾರಲ್ವ, ಅದು ಕೂಡ ಇದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಫ್ಲೋರ್ ಹೋಯಿತು ಅಂತಂದರೆ ಅಲ್ಲೂ ಒಂದು ದೇವಸ್ಥಾನ ಇದೆ. ಸೊ ನಾಳೆ ಅಡುಗೆಗೆ ಇವಾಗಿಂದನೇ ಪ್ರಿಪ್ರೇಷನ್ ಮಾಡ್ಕೊಳ್ತಾಯಿದ್ರು. ಇದು ಈವ್ನಿಂಗ್ ಆಗಿರೋದ್ರಿಂದ, ಅಂದರೆ ಶಿವರಾತ್ರಿ ಆದ ಮಾರನೆಗೆ ಅಲ್ವ ಎಲ್ಲ ಕಡೆಯೂ ಊಟ, ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾಯಿದ್ರು. ಇಲ್ಲೂ ಒಂದು ದೇವಸ್ಥಾನ ಇತ್ತು ಮೇಲ್ಗಡೆನೂ, ಅದು ಯಾವ ದೇವರು ಅಂತ ನನಗೆ ಗೊತ್ತಾಗಲಿಲ್ಲ, ಬೋರ್ಡೇನು ಹಾಕಿರಲಿಲ್ಲ ಹಾಗಾಗಿ. ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ಕು ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗೇ ಆಯಿತು, ತುಂಬ ಖುಷಿ ಕೂಡ ಆಯಿತು. ನಾವು ಹೆಂಗೆ ಅಂದ್ಕೊಂಡಿದ್ವಿ ಬರಬೇಕು ಹೋಗಬೇಕು ಅಂತ, ಓಪನಿಂಗ್ ಎಲ್ಲ ಇತ್ತು, ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಾಳೆಗೆ ಈ ದೇವ್ರಿಗೂ ಕೂಡ ಅಲಂಕಾರ ಮಾಡ್ತಾಯಿದ್ರು.
ಪೂಜೆ ಎಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಮನೆಗೆ ಹೊರಟ್ವಿ. ಸೊ ಮಂಡ್ಯದಿಂದ ಒಂದು 2ರಿಂದ 3 ಕಿಲೋಮೀಟರ್ ಆಗುತ್ತೆ ಶಿವ ಅವರೂರು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ಸೊ ಮನೆಗೆ ಹೊರಟ ಮೇಲೆ ಸಂಜೆ ಊಟಕ್ಕೆ ನಾನು ಅಡುಗೆ ಮಾಡ್ಕೊಳ್ತಾ ಇದ್ದೆ. ಸೊ ಬೆಂಡೆಕಾಯಿ ಸಾಂಬಾರು ನಮ್ಮ ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಶಿವವ್ರಿಗೂ ಕೂಡ ಬೆಂಡೆಕಾಯಿ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಸೊ ಬೆಂಡೆಕಾಯಲ್ಲಿ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿಗಳಿಗೂ ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಬೆಂಡೆಕಾಯಿ ಸಾಂಬಾರು ಹಾಗೆ ವೆಜಿಟೇಬಲ್ ಗ್ರೇವಿ ಥರ ಮಾಡಿಕೊಂಡೆ. ಸೊ ವೆಜಿಟೇಬಲ್ ಕಟ್ ಮಾಡಿ ಇಟ್ಬಿಟ್ಟಿದ್ವಿ ಆಲ್ರೆಡಿ. ಸೊ ಇನ್ನು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಗ್ರೇವಿ ಕೂಡ ಮಾಡ್ಕೊಂಡ್ವಿ. ಸೊ ಹಬ್ಬದ ದಿನ ಏನಾದರೂ ಸ್ವೀಟ್ ಇರಲಿ ಅಂತ ಹೇಳಿಬಿಟ್ಟು ಹಾಲು ಕೀರು ಮಿಕ್ಸ್ ಬರುತ್ತೆ ಅಲ್ವಾ, ಸೊ ಅದನ್ನು 1 ಲೀಟರ್ ಹಾಲನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಮಿಕ್ಸ್ ಬರುತ್ತಲ್ಲ ಅದನ್ನು ಹಾಕಿಬಿಟ್ಟು ಒಂದು 10ರಿಂದ 15 ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಬೇಕಾಗಿರುವಂತಹ ಹಾಲು ಕೀರು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಸೊ ಹಾಲು ಕೀರು ಮಾಡೋಕ್ಕೆ ಬರದೇ ಇರೋರು ಈ ಥರ ಮಿಕ್ಸಲ್ಲಿ ಮಾಡ್ಕೊಬೋದು. ಸೊ ನಾನಿವತ್ತು ಮಂಡ್ಯ ಹೋಗಿದ್ನಲ್ಲ, ಮಿಕ್ಸಲ್ಲೇ ಮಿಕ್ಸೇ ತಂದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಿಕ್ಸೇ ತಂದುಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ ಪಾಯಸದ ಜೊತೆಗೆ ಹಾಲು ಕೀರು ಜೊತೆಗೆ ವಡೆನೂ ಕೂಡ ಮಾಡ್ಕೊಳ್ತಾ ಇದ್ದೆ, ಮಸಾಲೆ ವಡೆನ. ವಡೆ ಆಲ್ಮೋಸ್ಟು ನಿಮ್ಗೆ ರೆಸಿಪಿನ ತೋರಿಸಿದೆ, ಹಂಗಾಗಿ ನಾನು ಯಾವುದು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಚಿರುಗೆ ಹೋಮ್ವರ್ಕ್ ಎಲ್ಲನೂ ಮಾಡಿಸ್ದೆ. ಅವನು ಶಿವರಾತ್ರಿ ಆಗಿರೋದ್ರಿಂದ ರಜಾ ಅಂದ್ಬಿಟ್ಟು ಫುಲ್ ಖುಷಿಲಿದ್ದ. ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗ್ಬೇಕಲ್ಲ, ಹಾಗಾಗಿ ಅವ್ನಿಗೆ ಹೋಮ್ವರ್ಕ್ ಮಾಡಿಸ್ದೆ. ಇವತ್ತಿನ ಡೈಲಿ ವ್ಲಾಗ್ ಈ ಥರ ಇತ್ತು. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರೋ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.